ವಾವ್, ಎಷ್ಟು ಮಸ್ತಾಗಿ ಬಂದಿದಲ್ಲ ಈ ಕೇಕ್. ಹನಿ ಕೇಕ್ ನಾವು ಯೂಶ್ವಲಿ ಬೇಕ್ರಿಯಿಂದನ ತಿನ್ನೋದು, ಆದರೆ ಈ ಸಲ ನಮ್ಮ ಮನೆ ಒಳಗೆ ಟ್ರೈ ಮಾಡೇನಿ. ಇದು ನನ್ನ ಎರಡನೇ ಪ್ರಯತ್ನ ಅಂತಲೇ ಹೇಳ್ಬೋದು. ಈ ಕೇಕ್ ಭಾಳ ಮಸ್ತ್ ಬಂದೈತ್ರಿ. ಈ ನೋಡಿದ್ರೆ ನಾನು ತಿನ್ಬೇಕು ಅನ್ಸಾಕತ್ತೈತಿ, ಅಷ್ಟು ಮಸ್ತಾಗಿ ಬಂದಿತ್ತು ನೋಡ್ರಿ ನಮ್ಮ ಕೇಕ್. ಅದಕ್ಕೂ ಮುಂಚೆ ನೀವು ಇದು ಫಸ್ಟ್ ನಂದು ಚಾನಲಿಗೆ ವಿಸಿಟ್ ಕೊಟ್ಟಿದ್ರಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮಾಡೋಕೆ ಹೋಗ್ಬೇಡ್ರಿ. ಎಲ್ಲರೂ ನೋಡಾಕತ್ತೀರಿಪ್ಪ ವಿಡಿಯೋ, ಆದ್ರೆ ಸಬ್ಸ್ಕ್ರೈಬ್ ಮಾಡತ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಹನಿ ಕೇಕ್ ಹೆಂಗೆ ಮಾಡೋದು ಅಂಥೇಳಿ ನಾನು ಈ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಿ. ಲೈಕ್ ಮಾಡಿರಿ ಇಷ್ಟ ಆದ್ರೆ ವಿಡಿಯೋ ಅಂಥೇಳಿ ಹೇಳ್ಕೋತ ಬರ್ರಿ ನಾವು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ನಾನಿಲ್ಲಿ ಫಸ್ಟ್ ತೊಗೊಂಡೇನಿ ಎರಡು ಕಪ್ ಮೈದಾ. ನಿಮಗೆ ಬೇಕಾದರೆ ನೀವು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು. ಹಂಗೆ ಒಂದು ಅರ್ಧ ಲೋಟ ಕಾಯಿಸಿ ಆರಿಸಿದ ಹಾಲು, ಅರ್ಧ ಲೋಟ ಮೊಸರು, ಅರ್ಧ ಲೋಟ ಸನ್ಫ್ಲವರ್ ಆಯಿಲ್, ಒಂದು ಮುಕ್ಕಾಲು ಲೋಟ ಆಗುವಷ್ಟು ಸಕ್ಕರೆ, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಜಾಮ್, ಇಷ್ಟು ಐಟಮ್ ಬೇಕು. ಬೇಕಿಂಗ್ ಸೋಡಾ ಮುಕ್ಕಾಲು ಚಮಚೆ ಬೇಕು. ಮೂರು ಏಲಕ್ಕಿ ನಾನಿಲ್ಲಿ ತೊಗೊಂಡೇನಿ. ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅಡುಗೆ ಸೋಡಾ, ಇಷ್ಟಿದ್ರೆ ಸಾಕ್ರಿ. ನಾನು ಮೊದಲು ಫ್ಲೇವರ್ಗೆ ಏಲಕ್ಕಿ ಮತ್ತು ಸಕ್ಕರೆ ಏನು ತೊಗೊಂಡಿದ್ನಲ್ಲ ಅದನ್ನ ಮಿಕ್ಸರ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ಆಯಿಲ್ ಒಳಗೆ ಅದು ಸಕ್ಕರೆ ಕರಗಬೇಕಂದ್ರೆ ಭಾಳ ಹೊತ್ತು ಹಿಡಿತೈತೆ ಅಂಥೇಳಿ ನಾನು ಈ ಥರ ರೆಡಿ ಮಾಡ್ಕೊಳತ್ತೀನಿ. ಸೊ ಬರ್ರಿ ನಾವಿಲ್ಲೇ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದು ಬೌಲ್ ತೊಗೊಂಡೀನಿ. ಅದಕ್ಕೆ ಏನು ಅರ್ಧ ಲೋಟ ಸನ್ಫ್ಲವರ್ ಆಯಿಲ್ ತೊಗೊಂಡಿದ್ವಲ್ಲ ಅದನ್ನ ಹಾಕ್ಕೊಂಡು ಹಂಗೆ ಸಕ್ಕರೆ ಮತ್ತು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ ನೀಟಾಗಿ. ಸಕ್ಕರೆ ಅಷ್ಟಾದ್ರೆ ಕರ್ಗಾಕ ಭಾಳ ಹೊತ್ತು ಬೇಕಾಗ್ತದೆ ಹಿಟ್ಟಿನ ಒಳಗೆ, ಅದಕ್ಕೆ ಸಕ್ಕರೆ ಪುಡಿ ಮಾಡಿ ತೊಗೊಂಡೀನಿ. ವೆನಿಲಾ ಎಸೆನ್ಸ್ ಐತಿ ಅನ್ನೋರು ವೆನಿಲಾ ಎಸೆನ್ಸ್ನ ಯೂಸ್ ಮಾಡ್ಕೋಬೋದು. ನನ್ನ ಕಡೆ ಅದು ಅವೈಲಬಲ್ ಇರಲಿಲ್ಲ, ಸೊ ನಾನು ಏಲಕ್ಕಿ ತೊಗೊಂಡೇನಿ ಫ್ಲೇವರಿಗೆ. ಹಂಗೆ ಅದು ನೀಟಾಗಿ ಕರ್ಗಿ ಆಗೈತಿ ಈಗ ಎಣ್ಣೆ ಒಳಗೆ ಸಕ್ಕರೆದು ಪೌಡರ. ಅದಕ್ಕೆ ನಾನಿಲ್ಲಿ ಅರ್ಧ ಲೋಟ ಆಗುವಷ್ಟು ಮೊಸರೇನು ತೊಗೊಂಡಿದ್ನಲ್ಲ ಅದನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಇದಕ್ಕೇನು ಹೆಚ್ಚು ಹೊತ್ತು ಹಿಡ್ದಿಲ್ಲ ನನಗೆ, ಒಂದು ಎರಡು ಎರಡು ನಿಮಿಷದೊಳಗೆ ಪಟ್ ಅಂಥೇಳಿ ಕರಗ್ತು ನೋಡತ್ತೀರಲ್ಲ, ನಿಮ್ಮ ಎದುರಿಗೆ ಮಾಡತ್ತೀನಿ. ಇಷ್ಟು ಚೆಂದಾಗಿದೆ ಕರ್ಗಿತ್ತು ನೋಡ್ರಿಪ್ಪ. ಸಕ್ಕರೆ ನೀವು ನಾನು ಹೇಳೋದು ಬೆಸ್ಟ್ ಆಪ್ಷನ್ ಅಂತಂದ್ರೆ ಸಕ್ಕರೆ ಪುಡಿನ ಮಾಡಿ ತೊಗೊಂಬಿಡ್ರಿ. ಒಂದು ಎರಡು ನಿಮಿಷ ಒಳಗೆ ಪಟ್ ಅಂತ ಆಗೋಗ್ತೈತಿ. ಸೊ ಈಗ ಸಕ್ಕರೆ ಪುಡಿ, ಎಣ್ಣೆ ಮತ್ತು ಮೊಸರು ಇದು ಕರ್ಗಿ ಆಗೈತಿ. ಇವಾಗ ನಾನು ಮೈದಾ ಹಿಟ್ಟು ಎರಡು ಮೈ ಲೋಟ ಮೈದಾ ಹಿಟ್ಟನ್ನ ನಾನು ಒಟ್ಟಿಗೆ ಹಾಕ್ಕೊಂಡೀನಿ. ನಿಮ್ಗೆ ಆಗಲ್ಲ ಅನ್ನೋರು ಒಂದು ಸ್ವಲ್ಪ ಸ್ವಲ್ಪ ಹಾಕೋತ ಕಲಸ್ಕೊರಿ, ಗಂಟು ಇರಬಾರ್ದು, ನೀಟಾಗಿ ಕಲಸ್ಕೋಬೇಕಾಗ್ತೈತಿ. ಹಾಲು ನಾನು ಇನ್ನೂ ಯೂಸ್ ಮಾಡ್ಕೊಂಡಿಲ್ಲ. ಇದಾದಮೇಲೆ ಇದ್ರದ್ದು ಟೆಕ್ಸ್ಚರ್ ನೋಡ್ಕೊಂಡು ಗಟ್ಟಿ ಆದಂಗೆ ಸ್ವಲ್ಪ ಈಗ ನೋಡತ್ತೀರಲ್ಲ ಈ ಕನ್ಸಿಸ್ಟೆನ್ಸಿ ಬಂದದ. ಸೊ ಈ ಟೈಮ್ ಒಳಗೆ ನಾನೇನು ಮಾಡ್ಕೊಳತ್ತೀನಿ, ಏನು ಹಾಲು ತೊಗೊಂಡಿದ್ನಲ್ಲ, ರೂಮ್ ಟೆಂಪ್ರೇಚರಿಂದ ಹಾಲು, ಅದನ್ನು ನಾನು ಇವಾಗ ಸೇರಿಸ್ಕೊಳತ್ತೀನಿ. ಅದು ಇದ್ರ ಜೊತೆ ನೀಟಾಗಿ ಮಿಕ್ಸ್ಚರ್ನ ರೆಡಿ ಮಾಡ್ಕೋಬೇಕು. ಟೋಟಲಿ ಒಂದು ಸ್ವಲ್ಪ ಲಂಪ್ಸ್ ಇರಬಾರ್ದು, ಅಷ್ಟು ಚಲೋ ತಂಗೆ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನೋಡಾಕತ್ತೀರಲ್ಲ, ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳತ್ತಿದ್ದೆ. ಈ ಥರ ಟೆಕ್ಸ್ಚರ್ ಬಂದಿದ್ದು, ಭಾಳ ಗಟ್ಟಿ ಟೆಕ್ಸ್ಚರ್ ಇರಬಾರ್ದು. ನಮ್ದು ದೋಸೆ ಹಿಟ್ಟಿನ ಹದದೊಳಗೆ ಇದು ಕೇಕ್ ಬ್ಯಾಟರ್ನು ರೆಡಿ ಇರಬೇಕು. ಮತ್ತು ವಾಪಸ್ ನಾನು ಅದನ್ನ ಹಾಕ್ಕೊಳಕತ್ತೀನಿ. ಇನ್ನೊಂದು ಸ್ವಲ್ಪ ಇದ್ದಿದ್ದು ಹಾಲು ಹಿಂಗೆ ನೀಟಾಗಿ ಲಂಪ್ಸ್ ಇರ್ಲಾರ್ದಂಗೆ ಕಲಸ್ಕೊಂತ ಹೋಗಕತ್ತೀನಿ. ಮನೆ ಒಳಗೆ ಮಾಡೋದ್ರಿಂದ ನಮಗೂ ಒಂದು ಹುಮ್ಮಸ್ಸು ಇರ್ತೈತಿ, ಮಾಡೋದು ಹೆಂಗಿರ್ತೈತಿ, ಹೆಂಗೆ ಬರ್ತೈತಿ ಕೇಕ್ ಅಂಥೇಳಿ. ನನಗಂತೂ ಭಾಳ ಎಕ್ಸೈಟ್ಮೆಂಟ್ ಇತ್ತು. ಭಾಳ ಚಲೋ ಬಂದಿತ್ತು ಕೇಕ. ನೋಡಿರಿ, ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ಬ್ಯಾಟರ್ದು. ಇಷ್ಟು ಕನ್ಸಿಸ್ಟೆನ್ಸಿ ಆದ್ರೆ ನಮ್ಮದು ಕೇಕ್ ಬ್ಯಾಟರ ರೆಡಿ ಆಗಿರ್ತೈತಿ. ಮನೆ ಒಳಗೆ ಮಕ್ಳಿಗೂ ಈ ಥರ ಮಾಡಿಕೊಡೋದ್ರಿಂದ ಹೆಲ್ದಿಯಾಗಿಯೂ ಇರ್ತೈತಿ. ಹೊರಗೆ ಏನು ಹಾಕಿರ್ತಾರಪ್ಪ ಕೇಕಿಗೆ ಅನ್ನೋ ಹೆದರಿಕೆನೂ ಇರಲ್ಲ. ಇವಾಗ ಮೋಸ್ಟ್ ಯೂಶ್ವಲಿ ಹೊರಗಿಂದನೇ ತೊಗೊಂಬರ್ತಾರೆ ಎಲ್ಲರೂ ಮಕ್ಳಿಗೆ. ಹಂಗೆ ನಾನು ಹೇಳೋದೇನಂತಂದ್ರೆ, ನೀವು ಮನೆ ಒಳಗೆ ಮಕ್ಳಿಗೆ ಮಾಡಿಕೊಡ್ರಿ, ಚಲೋನೂ ಇರ್ತೈತಿ. ಮೋಸ್ಟ್ಲಿ ಒಂದು ಎರಡು ಒಂದು ಎರಡು ಸಲ ಫೇಲ್ ಆಗ್ಬೋದು, ಬಟ್ ಎಲ್ಲ ಟೈಮ್ಸ್ನಾಗೂ ಫೇಲ್ ಆಗೋ ಸಾಧ್ಯತೆ ಇರೋಂಗಿಲ್ಲ. ಸೊ ಇವಾಗ ನಾನು ಬೇಕಿಂಗ್ ಪೇಪರ ಮನೆ ಒಳಗೆ ರೆಡಿ ಮಾಡ್ಕೊಳತ್ತೀನಿ. ಎ ಫೋರ್ ಸೈಜ್ ಪೇಪರ್ ಏನಿರ್ತೈತಲ್ಲ, ಆ ಎ ಫೋರ್ ಸೈಜ್ ಪೇಪರಿಗೆ ಒಂದು ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕ್ಕೊಂಡು ಈ ಥರ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊರಿ. ಮತ್ತು ನಾಲ್ಕು ಕಡೆಯಿಂದ ಫೋಲ್ಡ್ ಮಾಡ್ಕೋಬೇಕು. ಸೊ ಒಂದು ತುದಿ ಏನು ಓಪನ್ ತುದಿ ಇರ್ತೈತಲ್ಲ, ಆ ಓಪನ್ ತುದಿನ ಉಲ್ಟಾ ಹಿಡ್ಕೊಂಡು ನೋಡ್ರಿ, ಇಲ್ಲಿ ತೋರ್ಸತ್ತೀನಲ್ಲ ವಿಡಿಯೋ ಒಳಗೆ, ಈ ಥರ ಕಟ್ ಮಾಡ್ಕೊಂಡ್ರೆ ನಮಗೆ ಈ ಥರ ರೌಂಡ್ ಒಂದು ಶೇಪ್ ಒಳಗೆ ಬೇಕಿಂಗ್ ಪೇಪರ್ ಮನೆ ಒಳಗನ ರೆಡಿ ಆಗ್ತೈತಿ. ಅದನ್ನ ಹೊರಗೆ ತೆಗೋ ಅವಶ್ಯಕತೆಯೂ ಇಲ್ಲ. ನಾನು ಇಲ್ಲೇ ತೆಳುವಾದ ಒಂದು ಪಾತ್ರೆ ತೊಗೊಂಡೀನಿ, ಡಬ್ಬಿ ಟೈಪ್ ಇತ್ತದ, ಅದು ಭಾಳ ತೆಳ್ಳಗಿತ್ತು. ನಿಮ್ಗೆ ಹೇಳೋದೇನಂತಂದ್ರೆ, ನಾನು ದಪ್ಪ ತಳ ಇರೋದು ಒಂದು ಡಬ್ಬಿ ತೊಗೋರಿ, ಅಥವಾ ಬೇರೆ ಏನಾದರೂ ಕೇಕ್ ಟಿನ್ನು ಅಥವಾ ಏನಾದರೂ ತೊಗೋರಿ. Because ನಾನಿಲ್ಲೇ ಈ ಸೆಕೆಂಡ್ ಟೈಮ್ ಮಾಡೋದ್ರಿಂದ ಸ್ವಲ್ಪ ಅದು ಕೆಳಗೆ ಜಾಸ್ತಿನೇ ಕೆಂಪಾಗಿಬಿಟ್ಟಿತ್ತು ತೆಳ್ಳಗಿರೋದ್ರಿಂದ ಇದು ಡಬ್ಬಿ. ಮತ್ತು ನಾನು ನಾನ್ ಸ್ಟಿಕ್ ತವಾ ಮೇಲೆ ಇಟ್ಟಿದ್ದೆ, ಅದು ಸ್ವಲ್ಪ ಬೇಗನೆ ಕಾದು ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಕೆಳಗೆ ಜಾಸ್ತಿ ರೆಡ್ಡಿಶ್ ಆಗಿತ್ತು, ಅದು ನಾನು ಕಟ್ ಮಾಡಿ ತೆಗ್ದೇನಿ. ಸೊ ಈಗ ಲಾಸ್ಟಿಗೆ ನಾವಿಲ್ಲೇ ಕೇಕ್ ಬ್ಯಾಟರ್ ರೆಡಿ ಆದಮೇಲೆ ಇಲ್ಲೇ ಬೇಕಿಂಗ್ ಪೌಡರ್, ಒಂದು ಚಿಟ್ಕಿ ಉಪ್ಪು ಮತ್ತು ಕಾಲು ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ ನಾವಿಲ್ಲೇ ಯೂಸ್ ಮಾಡ್ಕೊಳತ್ತೀವಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಲಾಸ್ಟಿಗೆ ಹಾಕ್ಕೊಳತ್ತೀವಿ ನಾವು. ಇದನ್ನು ಜಾಸ್ತಿ ಮಿಕ್ಸ್ ಮಾಡ್ಕೋಬಾರ್ದು. ಮಿಕ್ಸ್ ಮಾಡ್ಕೊಂಡು ಇಮ್ಮಿಡಿಯೇಟ್ ನಾವು ಅದೇನು ಬೇಕಿಂಗ್ ಪೇಪರ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಡಬ್ಬಿ ಒಳಗೆ, ಅದ್ರೊಳಗೆ ಇದನ್ನು ಬ್ಯಾಟ್ರ್ ಎಲ್ಲ ರೆಡಿ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ಜಾಸ್ತಿ ಹೊತ್ತು ಬಿಡಲೇಬಾರ್ದು ಬೇಕಿಂಗ್ ಪೌಡ್ರೆಲ್ಲ ಹಾಕಿ ಆದಮೇಲೆ, ಅದು ಉಬ್ಬೋ ಚಾನ್ಸಸ್ ಕಡಿಮೆ ಇರ್ತೈತಿ ಅದಕ್ಕೆ. ಸೊ ನೋಡಿರಿ, ಈ ಥರ ಬ್ಯಾಟ್ರ್ ಹಾಕೊಂಡ್ಮೇಲೆ ಹಿಂಗೆ ಟ್ಯಾಪ್ ಮಾಡ್ಕೋಬೇಕಾಗ್ತೈತಿ. ಇದ್ರ ಜೊತೆ ಏರ್ ಬಬಲ್ಸ್ ಏನಾದರೂ ಇದ್ರೆ ಕ್ಲಿಯರ್ ಆಗ್ತಾವೆ ಒಳಗೆ, ಇಲ್ಲಂತಂದ್ರೆ ಅದು ಕೇಕ್ ಅಷ್ಟು ಚಲೋ ಬರೋಂಗಿಲ್ಲ. ನಾನು ಹಿಂಗೆ ಒಂದು ಮೂರ್ನಾಲ್ಕು ಸಲ ಮೇಲೇನೆ ಮಾಡಿಕೊಂಡೆ. ಈಗ ನಾನು ಒಂದು ತವಾ, ನಾನ್ ಸ್ಟಿಕ್ ತವಾನ ಹೀಟ್ ಆಗಕ್ಕೆ ಸಣ್ಣ ಉರಿ ಒಳಗೆ ಪ್ರೀ ಹೀಟ್ ಆಗಕ್ಕೆ ಅಂಥೇಳಿ ಇಟ್ಟಿದ್ದೆ. ಸೊ ಅದು ಕೇಕ್ ಬ್ಯಾಟ್ರ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದ್ರೊಳಗೆ ಹಾಕ್ಕೊಂಡು ಅದನ್ನ ಅದ್ರ ಜೊತೆ ಪ್ಲೇಸ್ ಮಾಡಿ ಮೇಲೆ ಒಂದು ಬಾಂಡೆ ಮೇಲಿಂದ ಡಬ್ ಹಾಕಿ ಅದಕ್ಕೆ ರೆಡಿ ಹಾಕ್ಬಿಟ್ಟು ಇನ್ನೊಂದು ನಾನ್ ಸ್ಟಿಕ್ ತವಾ ಒಳಗೆ ಒಂದು ಸ್ವಲ್ಪ ಕೊಬ್ಬರಿ ತುರಿ ಮಾಡಿ ಅದನ್ನ ಡೆಸಿಕೇಟೆಡ್ ಕೊಕೊನೆಟ್ ಥರ ನಾನು ಇಲ್ಲಿ ರೆಡಿ ಮಾಡ್ಕೊಳತ್ತೀನಿ. ಎರಡು ನಿಮಿಷ ಬಿಸಿ ಆದ್ರೆ ಸಾಕಾಗ್ತೈತಿ. ಜಾಸ್ತಿ ಹೊತ್ತು ಇಟ್ಟರೆ ಕೆಂಪಾಗ್ತೈತಿ, ಅಷ್ಟು ಬೇಡ. ನಿಮ್ಮ ಕಡೆ ಡೆಸಿಕೇಟೆಡ್ ಕೊಕೊನೆಟ್ ಇದ್ದರೆ ಡೈರೆಕ್ಟ್ ಅದನ್ನ ಯೂಸ್ ಮಾಡ್ಕೋರಿ. ಈಗ ಅದನ್ನ ಡೆಸಿಕೇಟೆಡ್ ಕೊಕೊನೆಟ್ನ ಸಪ್ರೇಟಾಗಿ ಇಟ್ಕೊಂಡು ನಾನು ಅದ ನಾನ್ ಸ್ಟಿಕ್ ಪ್ಯಾನ್ ಒಳಗೆ ಒಂದು ಎರಡು ಚಮಚ ಆಗುವಷ್ಟು ಸಕ್ಕರೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಸಕ್ಕರೆ ನೀರು ರೆಡಿ ಮಾಡ್ಕೊಳತ್ತೀನಿ. ಹನಿ ಕೇಕಿಗೆ ಹಾಕ್ಕೊಳಕ್ಕಂಥೇಳಿ ಇದು ಪಾಕ ಬರಬೇಕಂಥೇಳಿ ಅವಶ್ಯಕತೆ ಇರಲ್ಲ, ಜಸ್ಟ್ ಇಷ್ಟು ನೀರು ರೆಡಿ ಆದ್ರೆ ಸಾಕು. ಅದನ್ನು ನಾನು ತೆಗೆದಿಟ್ಕೊಂಡೇನಿ. ಸೊ ಇವಾಗ ಕೇಕ್ ರೆಡಿ ಆಗಿದ್ದೀನಿ ಅಂಥೇಳಿ ನೋಡೋಕೆ ರೆಡಿ ಮಾಡ್ಕೊಳತ್ತಿದ್ದೆ. ಆಲ್ಮೋಸ್ಟ್ ನಾನು ಎರಡು ಸಲ ಚೆಕ್ ಮಾಡಿದ್ದೆ, ಅವಾಗ ಅಷ್ಟೊಂದು ಬೆಂದಿರಲಿಲ್ಲ, ಅಂದ್ರೆ ಒಂಚೂರು ಲಘುನ ಚೆಕ್ ಮಾಡಿದ್ದೆ ನಾನು. ಹಾಗಾಗಿ ಈಗ ಲಾಸ್ಟ್ ಒನ್ ಟೈಮ್ ಚೆಕ್ ಮಾಡತ್ತೀನಿ. ನೋಡತ್ತಿರಲ್ಲ, ಈ ಥರ ಒಂದು ಸಲ ನೀವು ಕಟ್ ಮಾಡ್ಕೊಂಡಂದ್ರೆ ಒಂಚೂರು ಏನಾದರೂ ಚುಚ್ಚಿ ಟೂತ್ಪಿಕ್ಕಿಂದ ನೋಡಿರಿ ಅಥವಾ ನೈಫಿಂದ ಒಂದು ಸಲ ಚೆಕ್ ಮಾಡ್ಕೊಂಡ್ರೆ ಆಲ್ರೆಡಿ ರೆಡಿ ಆಗಿರತ್ತೆ. ಇದು ನಾನು ಆಲ್ಮೋಸ್ಟ್ ಥರ್ಟಿ ಮಿನಿಟ್ಸ್ ಇಟ್ಟಿದ್ದೆ. ತೆಳ್ಳಗಿರೋ ಪಾತ್ರೆ ಆಗಿರೋದ್ರಿಂದ ಇದೊಂಚೂರು ಕೆಳಗೆ ಒಂಚೂರು ರೆಡಿಶ್ ಆಗಿಬಿಟ್ಟಿತ್ತು. ಸೊ ನೀವು ಟ್ವೆಂಟಿ ಮಿನಿಟ್ಸ್ ಒಳಗಂದ್ರೆ ಇದು ಆಲ್ಮೋಸ್ಟ್ ಆಗಿರತ್ತೆ. ಒಂದು ಸಲ ಚೆಕ್ ಮಾಡ್ಕೊರಿ. ಅಕಸ್ಮಾತ್ ಅದು ಆಗಿರಲಿಲ್ಲ ಅಂತಂದ್ರೆ ಹೆಂಗೂ ಕಾವಲಿನೂ ಹೀಟ್ ಇರ್ತೈತಿ, ಬಾಂಡೆನೂ ಹೀಟ್ ಇರ್ತೈತಿ, ಅದನ್ನ ಇಮಿಡಿಯೇಟಾಗಿ ಆಫ್ ಮಾಡಿಬಿಡ್ರಿ ತೆಳು ಬಾಂಡೆ ತೊಗೊಂಡಿದ್ರ. ನೋಡಿರಿ, ಒಂಚೂರು ಆ ಬಾಂಡೆಗೆ ಏನೂ ತಾಗಿಲ್ಲ. ಇದು ಬಿಸಿಯಾಗಿದ್ದಾಗ ನಾನು ತೆಗಿಯಕ್ಕೆ ನೋಡಿದೆ, ಬಂದಿರಲಿಲ್ಲ. ಸೊ ಆರಿದ ಮೇಲೆ ನಾನು ತೆಗ್ದೆ, ಅದು ಬಂತ. ಎಲ್ಲರೂ ಆರಿದ ಮೇಲೇ ತೆಗೀರಿ ಅನ್ನೋದು ನನ್ನ ಸಜೆಷನ್, ಯಾಕಂದ್ರೆ ನಾನು ಈ ಸೆಕೆಂಡ್ ಟೈಮ್ ಟ್ರೈ ಮಾಡೋದ್ರಿಂದ ಹೇಳಲಿಕತ್ತೀನಿ. ಸೊ ಕೇಕ್ ಮಾತ್ರ ಫೇಲ್ ಆಗಿಲ್ಲ, ಒಂಚೂರು ಕೆಂಪಾಗಿತ್ತು ಅಷ್ಟೇ. ಒಂಚೂರು ಮ್ಯಾಲಿಂದ ಅದನ್ನು ನಾನು ತೆಗ್ದೆ ಅಷ್ಟೆ. ಸೊ ಕೇಕ್ ಮ್ಯಾಗ ಜಾಮ್ ಸ್ಪ್ರೆಡ್ ಮಾಡ್ಕೊಳಕ್ಕಂಥೇಳಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಏನು ಜಾಮ್ ತೊಗೊಂಡಿದ್ನಲ್ಲ, ಅದನ್ನ ನಾನು ನೀಟಾಗಿ ಪ್ಯಾನ್ ಒಳಗೆ ಹಾಕ್ಕೊಂಡು ಒಂಚೂರು ನೀರು ಸೇರಿಸ್ಕೊಂಡು ಅದನ್ನ ಈ ಥರ ರೆಡಿ ಮಾಡ್ಕೊಳತ್ತೀನಿ. ಜಾಸ್ತಿನೇ ನೀರು ಹಾಕೋರಿ, ಯಾಕಂತಂದ್ರೆ ಅದು ಕರ್ಗಾಕ ಸ್ವಲ್ಪ ಇದು ಹಿಡಿತೈತಿ. ಸ್ವಲ್ಪ ಹೊತ್ತು ಬಿಟ್ಟು ನಾವು ಹಾಕಬೇಕಾಗ್ತೈತಿ, ಬಿಸಿ ಇರುವಾಗನ ಕೇಕ್ ಮೇಲೆ ಸ್ಪ್ರೆಡ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಬಿಟ್ವಿ ಅಂತಂತಂದ್ರೆ ಈ ಜಾಮ್ನ ಗಟ್ಟಿಗಾಗಿ ಸ್ಟಾರ್ಟ್ ಆಗ್ತೈತಿ. ಸೊ ಕೇಕ್ ತಣ್ಣಗಾಗೋ ಟೈಮ್ನೊಳಗೆ ಇದು ನೀವು ಮಾಡ್ಕೊಂಡ್ರೆ ಬೆಸ್ಟ್. ನೋಡಿರಿ, ಇಷ್ಟಾದ್ರೆ ಸಾಕಾಗ್ತೈತಿ. ಸೊ ಈಗ ನಾವೇನು ಮಾಡ್ಬೇಕು, ಈಗೆಲ್ಲ ಕೇಕ್ ಇದು ಫ್ರಂಟ್ ಭಾಗ, ಆವಾಗ ನಾನು ಬ್ಯಾಕ್ ಸೈಡಿಂದ ಏನದ ತೋರಿಸಿದ್ನಲ್ಲ ಅದು ರೆಡ್ಡಿಶ್ ಆಗಿತ್ತು ತೆಗ್ದಿದ್ದೆ, ಇದು ಫ್ರಂಟ್ ಏರಿಯಾ. ಸೊ ಇಷ್ಟೆಲ್ಲ ರೆಡಿಯಾಗಿತ್ತು ನಮ್ಮದು ಕೇಕ್, ಭಾಳ ಚಲೋ ಬಂದಿತ್ತು. ಎಗ್ಲೆಸ್ ಕೇಕ್ ಎಲ್ಲರೂ ಟ್ರೈ ಮಾಡ್ಬೋದು. ಸೊ ಇವಾಗ ನಾನು ಒಂದು ಟೂತ್ ಪಿಕ್ಕಿಂದ ಹಿಂಗೆ ಮಧ್ಯೆ ಮಧ್ಯೆ ಎಲ್ಲ ಕಡೆನೂ ಹೋಲ್ಸ್ ಮಾಡ್ಕೊಳಕತ್ತೀನಿ. ಎಲ್ಲ ಕಡೆನೂ ಪಟ ಪಟ ನೀವು ಹೋಲ್ಸ್ ಮಾಡ್ಕೊಂಬಿಡ್ರಿ. ಭಾಳ ಈಸಿ ಐತಿ, ನೀವು ಮಾಡಿಕೊಟ್ರೆ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಮಕ್ಳಿಗಂತೂ ಹನಿ ಕೇಕ್ ಅಂದ್ರೆ ಭಾಳ ಇಷ್ಟ ಆಗ್ತೈತಿ.
ನಾನು ನನ್ನ ಸ್ಕೂಲ್ ಡೇಸ್ ಒಳಗೆಲ್ಲ ಇದನ್ನ ಬೇಕ್ರಿ ಒಳಗೆಲ್ಲ ತಿಂತಿದ್ದೆ. ಅದಾದಮೇಲೆ ನಾನು ಇವಾಗ ನಾನೇ ಮಾಡ್ಕೊಂಡೆ ನಾನು ತಿನ್ನಾಕತ್ತೀನಿ ಅನ್ನೋದು ಒಂದು ಖುಷಿ ನನ್ಗೆ. ಹಂಗೆ ಈಗ ಸಕ್ರೆ ನೀರೇನು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಅದೆಲ್ಲ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕಾಗ್ತೈತಿ. ನೋಡಾಕತ್ತೀರಲ್ಲ, ಹಿಂಗೆ ನೀಟಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋತ ಹೋಗ್ರಿ. ಎಲ್ಲನೂ ಜಾಸ್ತಿ ಒಂದೇ ಕಡೆ ಹಾಕ್ಬಿಡ್ಬೇಡ್ರಿ, ಯಾಕಂದ್ರೆ ಒಳಗಿಂದ ಕೇಕ್ ಫುಲ್ ಮೆತ್ತಗಿರ್ತೈತಿ. ಇದು ಒಂದೇ ಸೈಡ್ ಹಾಕಿದ ಕೂಡಲೇ ಇನ್ನೂ ಪಿಚ್ಚಿ ಆಗೋ ಚಾನ್ಸಸ್ ಇರ್ತೈತೆ, ಅಂದ್ರೆ ಮೆತ್ತಗಾಗಿ ಹೋಗ್ಬಿಡ್ತೈತೆ, ಕಟ್ ಮಾಡೋಕೆ ಬರೋಂಗಿಲ್ಲ. ಅದಾದಮೇಲೆ ನಾವು ಆಗಲೇ ಏನು ಜಾಮ್ ಸ್ಪ್ರೆಡ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೂ ಎಲ್ಲ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಕೊಂಡ್ರೆ ಅಂತಂದ್ರೆ ಆಲ್ಮೋಸ್ಟ್ ನಮ್ದು ಕೇಕ್ ರೆಡಿ ಆಗಿಬಿಟ್ಟಿರ್ತೈತಿ. ಇಷ್ಟು ಮಾಡ್ಕೊಂಡ್ರೆ ನಮ್ದು ಹನಿ ಕೇಕ್ ರೆಡಿ. ಎಲ್ಲರಿಗೂ ಸರ್ವ್ ಮಾಡ್ಕೋಬೋದು. ಡೆಸಿಕೇಟೆಡ್ ಕೊಕೊನೆಟನ್ನು ಮೇಲೆ ಅಲಂಕಾರ ಮಾಡಿ ಹಾಕಿದ್ರೆ ಆಗೋಯ್ತು. ಇಷ್ಟು ಈಸಿ ಐತಲ್ಲ ಕೇಕ್ ಮಾಡೋದು. ನಾನು ಅಂದ್ಕೊಂಡಿರಲಿಲ್ಲ ಇದನ್ನು ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿ. ಸೊ ನೋಡಿರಿ, ಜಾಮ್ ಹಾಕಿದ ಮೇಲೆ ಲುಕ್ ಇಷ್ಟು ಮಸ್ತ್ ಬಂದಿತ್ತು. ಆಹಾ, ನೋಡಿದ್ರನ ತಿನ್ನಬೇಕು ಅಂತ ಅನ್ಸಾಕತ್ತಿತ್ತು. ನನ್ನ ಮಗಳು ವೇಟ್ ಮಾಡಾಕತ್ತಿದ್ಲು ಕೇಕ್ ತಿನ್ನಾಕ ಅಂಥೇಳಿ. ಸೊ ಲಾಸ್ಟಿಗೆ ಡೆಸಿಕೇಟೆಡ್ ಕೊಕೊನೆಟ್ನ ಸ್ವಲ್ಪ ಹಾಕಿ ಅಲಂಕಾರ ಮಾಡಿದ್ರೆ ನಮ್ದಿಲ್ಲೇ ಸೂಪರ್ಬ್ ಹನಿ ಕೇಕ್ ರೆಡಿ ಆಗ್ತೈತಿ. ಯಾರ್ಯಾರಿಗೆಲ್ಲ ಹನಿ ಕೇಕ್ ಇಷ್ಟ, ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೋತ ಇನ್ನೊಂದು ವಿಡಿಯೋದಾಗ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.